ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯಮೂರ್ತಿ ಸದಾಶಿವ ಆಯೋಗ ವರದಿ ಜಾರಿ ಆಗ್ಲೇಬೇಕು, ಆಗ್ಲೇಬೇಕು. ಸದಾಶಿವ ಆಯೋಗ ವರದಿ ಜಾರಿ ಆಗ್ಲೇಬೇಕು, ಆಗ್ಲೇಬೇಕು.
ಮೂವರು ಮಕರ ಸಂಕ್ರಾಂತಿ ಹಬ್ಬದಂದು ಊರಿಗೆ ಹೋಗಿ ಬರಲು ವಿಳಂಬ ಮಾಡಿದ್ದಕ್ಕಾಗಿ ಇಟ್ಟಂಗಿ ಭಟ್ಟಿಯ ಮಾಲೀಕರು ಹೇಮು ರಾಠೋಡ್ ಮತ್ತು ಅವರ ಮಗ ರೋಹನ್ ರಾಠೋಡ್ ಇನ್ನಿತರರು ಸೇರಿ 3 ದಿನಗಳಿಂದ ಮನೆಯಲ್ಲಿ ಕೂಡಿ ಹಾಕಿ ಮನಸೋ ಇಚ್ಛೆ ಬಡಿಗೆ ಮತ್ತು ರಾಡ್ಗಳಿಂದ ಥಳಿಸಿದ್ದಾರೆ. ಇಷ್ಟು ಕ್ರೂರ ಕಠೋರವಾಗಿ ಥಳಿಸಿರುವುದು ಖಂಡನೀಯ. ಕೂಲಿ ಕಾರ್ಮಿಕರನ್ನು ಕೂಡಿ ಹಾಕಿ ಮಾನಸಿಕ ಮತ್ತು ದೈಹಿಕ ಹಿಂಸೆ ಮಾಡಿ ಕ್ರೌರ್ಯ ಮೆರೆದಿದ್ದಾರೆ. ಕಲಬುರಗಿ ನಗರದಲ್ಲಿ ಶಿವಶರಣ ಮಾದಾರ ಚೆನ್ನಯ್ಯವರ ಪ್ರತಿಮೆ ಸ್ಥಾಪನೆಗೆ ಕ್ರಮ ತೆಗೆದುಕೊಳ್ಳಬೇಕು. ಶಿವಶರಣ ಮಾದಾರ ಚೆನ್ನಯ್ಯವರ ಜೀವನ ಚರಿತ್ರೆ ಕುರಿತು ಸಂಘರ್ಷ ಸಮಿತಿಯು ಕಲಬುರಗಿ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯಪಡಿಸೋದೇನೆಂದರೆ, ಕಳೆದ 30 ವರ್ಷಗಳಿಂದ ಮಾದಿಗರ ಬೇಡಿಕೆಗಳನ್ನು ಸದಾಶಿವ ಆಯೋಗ ವರದಿಯನ್ನು ಜಾರಿ ತರಬೇಕಂತ ನಾವು ಕಳೆದ 30 ವರ್ಷದಿಂದ ವಿವಿಧ ಸಂಘಟನೆಗಳು ಹೋರಾಟ ಮಾಡುತ್ತಾ ಬಂದರೂ ಸರ್ಕಾರ ನಿರ್ಲಕ್ಷಿಸುತ್ತಾ ಬಂದಿದೆ. ಅದಲ್ಲದೆ ಕಳೆದ 3 ತಿಂಗಳಿಂದ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಆಯಾ ರಾಜ್ಯಗಳು ಮೀಸಲಾತಿಯನ್ನು ನೀಡಬಹುದಂತೆ ಸರ್ಕಾರಕ್ಕೆ ವರದಿ ಬಂದರು ಸರ್ಕಾರ ಒಂದು ನಿವೃತ್ತ ನ್ಯಾಯಮೂರ್ತಿಯಾದಂಥ ನಾಗಮೋಹನ್ ದಾಸ್ ಅವರಿಗೆ ವರದಿ ಸಿದ್ಧಪಡಿಸಲು ಕೊಟ್ಟು ಕಳೆದ 3 ತಿಂಗಳದು ವರದಿ ಸಿದ್ಧಪಡಿಸಲು ವಿಫಲಗೊಂಡಿದ್ದಾರೆ. ಸರ್ಕಾರ ಈಗಾದರೂ ಜಾಗೃತಿಗೊಂಡು ಈ ಮಾದಿಗರ ಒಂದು ಬೇಡಿಕೆಯದ ಅವರು ತುಳಿತಕ್ಕೊಳಗಿದ್ದಾರೆ ಮತ್ತು ಹಲವು ವರ್ಷಗಳಿಂದ ಅವರು ಹೋರಾಟ ಮಾಡ್ತಾ ಈ ಹೋರಾಟದಲ್ಲಿ ಕೆಲವರು ಮೃತಪಟ್ಟಿದ್ದಾರೆ, ಕೆಲವು ಕೋರ್ಟ್ನಲ್ಲಿ ಕೇಸ್ ದಾಖಲಾಗಿದೆ. ಆದರೂ ಸರ್ಕಾರ ಇಷ್ಟೆಲ್ಲ ಮಾಡಿದರೂ ಈ ಸಮಾಜವನ್ನು ಕಡೆಗಣಿಸ್ತಾ ಬಂದಿದೆ. ಈ ಬರುವ ದಿನಗಳಲ್ಲಿ ಸದಾಶಿವ ಆಯೋಗ ವರದಿಯನ್ನು ಜಾರಿ ಮಾಡದಿದ್ದರೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗ್ತದೆ. ಸರ್ಕಾರ ವಿರುದ್ಧ ನಾವು ಘೋಷಣೆ ಹೋಗಬೇಕಾಗ್ತದೆ. ಎಲ್ಲ ನಾವು ಮಾಡುತ್ತಾ ಈ ಹೋರಾಟವನ್ನು ಇನ್ನೂ ಮುಂದೆ ಜಾಗೃತಿಗೊಳಿಸೋದಕ್ಕಾಗಿ ನಾವು ಕರ್ನಾಟಕ ದಲಿತ ಜನ ಸಂಘ ವತಿಯಿಂದ ಇಂದು ಜಿಲ್ಲಾಧಿಕಾರಿ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯಪಡಿಸುತ್ತೇವೆ. ರುಕ್ಕಪ್ಪ ಟಿ ಕಾಂಬ್ಳೆ.